ಸರ್ಕಾರಿ ಆಸ್ಪತ್ರೆಯಲ್ಲಿ ಸಂತಾನಹರಣ ಚಿಕಿತ್ಸೆಗೆ ಆಗಮಿಸಿದ ಪಿರಿಯಾಪಟ್ಟಣ ತಾಲೂಕಿನ ಬೂದಿತಿಟ್ಟು ಗ್ರಾಮದ ಬಾಣಂತಿ ಶಾಂತಿ ಸಾವಿಗೀಡಾಗಿದ್ದಾರೆ. ಗರ್ಭಿಣಿ ಸಾವಿನ ವಿಚಾರ ತಿಳಿತಾ ಇದ್ದಂತೆ ಬೆಂಗಳೂರಿನಿಂದ ಕೊಡಗಿಗೆ ಆಗಮಿಸುವ ಸಂದರ್ಭ ಮಡಿಕೇರಿ ಶಾಸಕ ಡಾ.ಮಂತರ್ ಗೌಡ ತಡರಾತ್ರಿ ಮೃತರ ಮನೆಗೆ ಭೇಟಿ ನೀಡಿ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ. ನ್ಯಾಯ ಕೊಡಿಸುವ ಭರವಸೆ ನೀಡಿದ್ದಾರೆ. ಇನ್ನು ಈ ವಿಚಾರವನ್ನು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ಗಮನಕ್ಕೆ ತರಲಾಗಿದೆ. ಜೊತೆಗೆ ರಾಜ್ಯದ ಎರಡು ಇಲಾಖೆಯ ಪ್ರಮುಖರನ್ನ ಕರೆಸಿ ಪ್ರಕರಣದ ಸಂಬಂಧ ತನಿಖೆಯನ್ನ ಕೈಗೊಳ್ಳಲು ಕೂಡ ಸೂಚನೆ ನೀಡಲಾಗಿದೆ. ಸರ್ಕಾರದಿಂದ ಕಾನೂನಿನ ಅಡಿಯಲ್ಲಿ ಏನು ಪರಿಹಾರ ಕೊಡಿಸಲು ಸಾಧ್ಯವೋ ಅದನ್ನು ನಾವು ನೀಡಲು ಸಿದ್ಧರಾಗಿದ್ದೇವೆ. ಈ ರೀತಿಯ ಪ್ರಕರಣದಲ್ಲಿ ಪರಿಹಾರವಾಗಿ ಕುಟುಂಬಕ್ಕೆ 4 ಲಕ್ಷ ಪರಿಹಾರ ಇದೆ. ಸದ್ಯ ವೈದ್ಯರ ನಿರ್ಲಕ್ಷ್ಯ ಅಂತ ಆರೋಪಿಸ್ತಾ ಇದ್ದಾರೆ. ಅದು ಸಾಬೀತಾಗಬೇಕು. ಆಗ ಮಾತ್ರ ಅವರ ವಿರುದ್ಧ ಕ್ರಮ ಕೈಗೊಳ್ಳಲು ಸಾಧ್ಯವಾಗುತ್ತೆ ಎಂದರು. ಈ ಪ್ರಕರಣದಲ್ಲಿ ಏನಾಗಿದೆ ಎಂಬುದರ ಕುರಿತು ತನಿಖೆಯನ್ನ ನಡೆಸಲಾಗುತ್ತೆ. ನಾವು ಕುಟುಂಬದ ಪರವಾಗಿದ್ದೇವೆ ಎಂದು ಮಂತರ್ ಗೌಡ ಭರವಸೆ ನೀಡಿದರು.
ನಮ್ಮ Kushalnagar community health centre, community health hospital ಅಲ್ಲಿ ಒಂದು ಲ್ಯಾಪ್ರೋಸ್ಕೋಪಿಕ್ ಟ್ಯೂಬಲ್ ಅಕ್ಲೂಷನ್ ಕ್ಯಾಂಪ್ ಅಂತ ಮಾಡ್ಕೊಂಡ್ ಬರ್ತಿದ್ರು. ನಿರಂತರ ಮಾಡ್ಕೊಂಡ್ ಬಂದ್ರು. ನಿನ್ನೆ ಒಂದು 12 ಜನರಲ್ಲಿ ಒಂದು ಮಹಿಳೆ, ಒಂದು 2.5 ವರ್ಷದ, 2.5 ತಿಂಗಳ ಪಾಪು ನಂತರ ಲ್ಯಾಪ್ರೋಸ್ಕೋಪಿಕ್ ಟ್ಯೂಬಲ್ ಅಕ್ಲೂಷನ್ ಕ್ಯಾಂಪಿಗೆ ಸೇರ್ಕೊಂಡಿರೋಂಥ ಸಂದರ್ಭದಲ್ಲಿ ಅವರು ಕಾರಣಾಂತರದಿಂದ ಟೇಬಲ್ ಮೇಲೆ ಕೊಲಾಪ್ಸ್ ಆಗಿ ಅವ್ರನ್ನ ವಾಪಸ್ಸು ಮಡಿಕೇರಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಶಿಫ್ಟ್ ಮಾಡಿ, ಫಸ್ಟ್ ಏಡ್ ಕೊಟ್ಟು, CPR ಎಲ್ಲ ಕೊಟ್ಟು ಪ್ರಯತ್ನ ಮಾಡಿ ಪಾಪ ಅವ್ರನ್ನ ಉಳಿಸ್ಕೊಳಕ್ ಆಗಿರ್ಲಿಲ್ಲ. ನನಗೆ ಗೊತ್ತಿರಂಗೆ ಆ ಹುಡುಗಿ 26 ವರ್ಷದ ಶಾಂತಿ ಅಂತ, ನಮ್ಮ ಮಾದಪಟ್ಟಣ ಮೂಲತಃ, ಅಂದ್ರೆ ಈ ಅವ್ರ ತವ್ರ ಮನೆಗೆ ಬಂದಿರೋಂಥ ಸಂದರ್ಭದಲ್ಲಿ ಮಾದಪಟ್ಟಣದಲ್ಲಿ ಪೋಸ್ಟ್ ಪಾರ್ಟಲ್, ಅಂದ್ರೆ ಪಾಪುನ ನರ್ಸಿಂಗ್ ಗೋಸ್ಕರ, ನರ್ಸಿಂಗ್ ಕೇರ್ಗೋಸ್ಕರ ಅವ್ರ ತಾಯಿ ಮನೆಗೆ ಬಂದಿದ್ರು. ಅದೇ ರೀತಿಲಿ ನಿನ್ನೆ ಅವ್ರ ಪಾಪ ಟೇಬಲ್ ಮೇಲೆ ಕೊಲ್ಯಾಪ್ಸ್ ಆಗಿತ್ತು ಅಂತ ನನಗೆ ಮಾಹಿತಿ ನಮ್ಮ ಡಾಕ್ಟರ್ ಹತ್ರ ತಗೊಂಡು ಅಲ್ಲಿ ರಿವೈವ್ ಮಾಡೋಂಥ ಸಂದರ್ಭದಲ್ಲಿ ರಿವೈವ್ ಮಾಡಕ್ ಆಗ್ಲಿಲ್ಲ. ಪಾಪ she passed away. ನನಗೆ ಬೇಜಾರು ಏನಂತಂದ್ರೆ ಈ ತರ ಆಗ್ಬಾರ್ದಾಗಿತ್ತು. ಕಾರಣಾಂತರದಿಂದ ಆಗಿರೋದ್ರಿಂದ ನಿನ್ನೆ ಪೋಸ್ಟ್ ಮಾರ್ಟಮ್ ಇಮಿಡಿಯೇಟ್ ಆಗಿ ಮಾಡಿ ಸನ್ಮಾನ್ಯ ಸಚಿವರಿಗೆ, ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ನಾವು ಇಮಿಡಿಯೇಟ್ ಆಗಿ ಇನ್ಫಾರ್ಮ್ ಮಾಡಿ ಸ್ಟೇಟ್ ಇಂದ ಎರಡು ಡಿಪಾರ್ಟ್ಮೆಂಟ್ ಹೆಡ್ಗಳು ಕರೆಸಿ ಅವ್ರನ್ನ ತನಿಖೆ ಮಾಡ್ತಾ ಇದ್ರು, ಏನಕ್ಕಾಗಿತ್ತು, ಏನಾಗಿತ್ತು ಅಂತ. ಮಾತ್ರ ನಾನು ಆ ಫ್ಯಾಮಿಲಿ ಅವ್ರಿಗೆ ಏನಕ್ಕೆ ಹೇಳಕ್ ಇಷ್ಟಪಡ್ತೀನಿ ಅಂತ, ನಾವು ಅವ್ರ ಪರಾಗಿದ್ದೀವಿ. ನಿನ್ನೆ ನೈಟು ನಾನು 2:30 3 ಗಂಟೆ ಜಾವ ಬೆಂಗಳೂರಿಂದ ಬಂದಂತ ಸಂದರ್ಭದಲ್ಲಿ ನೇರವಾಗಿ ಅಲ್ಲಿ ಹೋಗಿ ಅವ್ರ ಮನೇನ ಭೇಟಿ ಮಾಡಿ ಅವ್ರ ಫ್ಯಾಮಿಲಿಗೆ ಒಂದ್ ಸ್ವಲ್ಪ ಧೈರ್ಯ ಕೊಟ್ಟಿದ್ದೀವಿ. ಮಾತ್ರ ಸರ್ಕಾರದ ವತಿಯಿಂದ, ಕಾನೂನು ವತಿಯಿಂದ ಅವ್ರಿಗೆ ಏನ್ ರಕ್ಷಣೆ ಕೊಡಬೇಕು ಅಂತ ನಾವು ಅವ್ರ ಪರ ನಿಂತ್ಕೊಂಡು ಅವ್ರಿಗೆ ನ್ಯಾಯ ಒದಗಿಸೋಕೆ ನಮ್ಮ ಜವಾಬ್ದಾರಿ ಇದೆ. ನಮಗೆ ಗೊತ್ತಿರಂಗೆ ಈ ತರ ಕೇಸ್ಗಳಿಗೆ 4 ಲಕ್ಷ ರೂಪಾಯಿ ಪರಿಹಾರ ಇದೆ. ಅದಕ್ಕೋಸ್ಕರ ಕಾನೂನು ಆದಷ್ಟು ಬೇಗ ಆ ಸ್ಪೀಡ್ ಅಪ್ ಮಾಡಿ ಡಿಪಾರ್ಟ್ಮೆಂಟ್ ಅವ್ರನ್ನ ಆ ಫ್ಯಾಮಿಲಿಗೆ ನಮಗೆ ಒಂದು ರೀತಿಲಿ ಅವ್ರಿಗೆ ಒಂದು ರೀತಿಲಿ ಧೈರ್ಯ ಕೊಡ್ಲಿಕ್ಕೆ ನಾವೆಲ್ಲರೂ ಜವಾಬ್ದಾರಿ ತಗೋಬೇಕು. ಸನ್ಮಾನ್ಯ ಸಚಿವರು ಆ ಫ್ಯಾಮಿಲಿ ಪರ ನಿಂತ್ಕೊಂಡು, ನಾವು ಅವ್ರ ಪರ ನಿಂತ್ಕೊಂಡು, ಅದೇನು ಅನುದಾನ ಏನ್ ಬರಬೇಕು ಸರ್ಕಾರದ ವತಿಯಿಂದ ಆದಷ್ಟು ಬೇಗ ಒದಗಿಸೋಕೆ ನಾವು ಪ್ರಯತ್ನ ಮಾಡ್ತೀವಿ. ಕಾಂಪ್ಲಿಕೇಶನ್ ಏನಾದ್ರೆ ಒಂದು ಹಾಸ್ಪಿಟಲ್ ಆಗಿದ್ರೆ ಹೌದು, ಡಾಕ್ಟರ್ ಮೇಲೆ 100% ನೆಗ್ಲಿಜೆನ್ಸ್ ಅಂತ ಕೇಳೇ ಕೇಳ್ತಾರೆ. ಮಾತ್ರ ನೆಗ್ಲಿಜೆನ್ಸ್ ಅಂತ ಪ್ರೂವ್ ಆಗ್ಬೇಕು. ನನ್ಗೆ ಗೊತ್ತಿರಂಗೆ ನಾನು ಒಬ್ಬ ಡಾಕ್ಟರ್ ಆಗಿರೋದ್ರಿಂದ ಸಂದರ್ಭದಲ್ಲಿ ನಾವು ಉದ್ದೇಶಪೂರ್ವಕವಾಗಿ ಏನು ಮಾಡಿರಲ್ಲ. ಮಾತ್ರ ಒಂದೊಂದ್ಸಲಿ ಆಗ್ಬಹುದು. ಏನಂತಂದ್ರೆ ಡ್ರಗ್ ರಿಯಾಕ್ಷನ್ ಇಲ್ಲಾಂದ್ರೆ ಬೇರೆ ರೀತಿಲಿ ಒಂದು ಏನಂದ್ರೆ ಕಾಂಪ್ಲಿಕೇಶನ್ ಇದ್ದೇ ಇರ್ತದೆ. ಎಲ್ಲ ಸರ್ಜರಿ ಮಾಡಿದ ಸಂದರ್ಭದಲ್ಲಿ 1 to 2% risk ಇದ್ದೇ ಇರ್ತದೆ. ಮಾತ್ರ ನನ್ಗೆ ಗೊತ್ತಿರಂಗೆ ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ, ಹಾಗೆ ನಮ್ಮ ಇವರು ಏನು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ರಿಪೋರ್ಟ್ ಅಲ್ಲಿ ಯಾವ ರೀತಿಲಿ ರಿಪೋರ್ಟ್ ಕೊಡ್ತಾರೆ, ಆ ರೀತಿಲಿ ಕ್ರಮ ತಗೊಳಕ್ಕೆ ನಾವು ಬದ್ಧಾಗಿದ್ದೀವಿ. ನಮಗೇನ್ ಗೊತ್ತಾ, ಆ ಫ್ಯಾಮಿಲಿಯವರಿಗೆ ಅನ್ಯಾಯ ಆಗಿದ್ದಂತ ಸಂದರ್ಭದಲ್ಲಿ ಅವ್ರಿಗೆ ನ್ಯಾಯ ಕೊಡಿಸೋದಂತೂ ನಮ್ಮ ಜವಾಬ್ದಾರಿ ಇದೆ. ಅದೇ ರೀತಿಲಿ ಆರ್ಥಿಕ ಸಹಾಯ ಏನು ನಮ್ಮ ಸರ್ಕಾರದ ವತಿಯಿಂದ ಏನು ನೇಮಕ ಮಾಡ್ತಾರೆ, ಆದಷ್ಟು ಬೇಗ ಒದಗಿಸೋಕ್ಕೆ ನಾವು ಜವಾಬ್ದಾರಿ ತಗೊಳ್ತೀವಿ.